ನಗರದ ತಹಶೀಲ್ದಾರ್ ಕಚೇರಿಯ ಎದುರಿಗೆ ಸಿಐಟಿಯು ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ರೈತ ಕಾರ್ಮಿಕರು ಧರಣಿ ನಡೆಸಿದರು.
ಅಂಗನವಾಡಿ ತಾಯಂದಿರೇ, ಬಿಸಿಯೂಟ ನೌಕರರೇ ಹಾಗೂ ಕಟ್ಟಡ ಕಾರ್ಮಿಕರೇ, ಎದುರುಗಡೆ ಮಾತಾಡ ಗ್ರೌಂಡ್ ಏನಿದೆ ಇದು ಫುಲ್ ತುಂಬಬೇಕು ಅವತ್ತು. ಆ ರೀತಿ ಒಂದು ದೊಡ್ಡ ಹೋರಾಟ ಅದು. ಅಂದ್ರೆ ಅಷ್ಟೊಳಗಾಗಿ ಈ ನಮ್ಮ ಬೇಡಿಕೆಗಳಿದಾವಲ್ಲ, ಏನೆಲ್ಲ ಸಮಸ್ಯೆಗಳು ಅಂತೇಳಿ, ಯಾರ್ದೆಲ್ಲ ಸಮಸ್ಯೆಗಳದಾವ ಅವನ್ನೆಲ್ಲವನ್ನು ಈಡೇರಿಸಲಿಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮುಂದಾಗಬೇಕು. ಅದು ಒಂದು ವೇಳೆ ಆಗದೇ ಇದ್ರೆ ಮತ್ತೆ ನಮ್ಮ ಹೋರಾಟವನ್ನು ಮುಂದುವರಿಸಬೇಕಂತ ತಿಳಿಬರಾಗಿದ್ದಕ್ಕೆ ಇವತ್ತು ನಾವು ಎಷ್ಟು ಜನ ಸೇರ್ತಾರೆ ಅಷ್ಟು ಸೇರಿ ಒಂದು ಈ ಮುಷ್ಕರದ ಭಾಗವಾಗಿ ಒಂದು ಮೆರವಣಿಗೆಯನ್ನು ಮಾಡಿ ನಾವು ಮನವಿಯನ್ನು ಕೊಟ್ಟು ಎಚ್ಚರಿಕೆಯನ್ನು ಕೊಡಬೇಕಂತ ಹೇಳಿ ಮಾಡಿರೋದು. ಬಂಧುಗಳೇ, ಹಾಗಾಗಿ ನಾನೀಗ ಒಂದು ವಿಷಯ ಮಾತಾಡ್ತೀನಿ, ಕೆಲವರಿಗೆ ಆ ವಿಷಯ ಸಂಬಂಧ ಇಲ್ಲ ಅಂತ ಅನ್ಕೊಳ್ಳಂಗಿಲ್ಲ, ಒಬ್ರಿಗೊಬ್ರು ಸಂಬಂಧ ಇದ್ದೇ ಇದೆ. ಈ ಬಹುಶಃ ನಮ್ಮ ಎಲ್ಲ ಗುಡ್ಡ ಕಾಣುತ್ತೆ, ಇಲ್ಲಿಂದ ಹಿಡಿದು ಸರ್ಜಾಪುರವರೆಗೂ ಗುಡ್ಡ ಪ್ರದೇಶ ಇದೆ. ಆ ಗುಡ್ಡ ಪ್ರದೇಶದಲ್ಲಿ ಆಜುಬಾಜು ಎಲ್ಲ ರೈತರು ಉಳುಮೆಗಳನ್ನು ಮಾಡ್ತಾ ಇದ್ದಾರೆ, ಮೇಲೆ ಉಳುಮೆ ಮಾಡ್ತಾ ಇದ್ದಾರೆ, ಕೆಳಗಡೆ ಉಳುಮೆ ಮಾಡ್ತಾ ಇದ್ದಾರೆ. ಅವ್ರನ್ನ ಬಗರುಕುಂ ಸಾಗುವಳಿದಾರರು ಅಂತ ಹೇಳ್ತಾರೆ. ಆ ಬಗರುಕುಂ ಸಾಗುವಳಿದಾರರ ಬಗ್ಗೆ ನಾವು ಮೊನ್ನೆ ದಿನ ನಾವು ತಹಸೀಲ್ದಾರ್ ಹತ್ರ ಬಂದು ಮಾತಾಡಿದ್ವಿ. ನಮಗೆ ಈ 500ಕ್ಕೂ ಹೆಚ್ಚು ಜನ ಅಪ್ಲಿಕೇಶನ್ ಹಾಕೊಂಡ್ರೆ 57ರ ಫಾರ್ಮ್ನಲ್ಲಿ ಅಡಿಯಲ್ಲಿ. ಆದ್ರೆ ನೀವೆಲ್ಲವನ್ನೂ ರಿಜೆಕ್ಟ್ ಮಾಡಿರಿ. ರಿಜೆಕ್ಟ್ ಮಾಡಿದ ಕಾರಣ ಏನಂತಂದು ಹೇಳಿದ್ರಂತಂದ್ರೆ, ಅವರು ದನ ಕರ ಕುರಿಗಳಿಗೆ ನಾವು ಇಷ್ಟಂತೆಲ್ಲ ಭೂಮಿಗಳನ್ನು ಬಿಡಬೇಕು ಅಂದ್ರೆ, ನೀವು ಒಂದು ಕುರಿ ಎಷ್ಟದಪ್ಪ, 200 ಕುರಿ, 30 ದನಗಳಿಗೆ 1 ಎಕರೆ ಭೂಮಿ ಬಿಡ್ಬೇಕಂತ್ರಿ ಅದು. ಹಾಗಾಗಿ ದನ ಮತ್ತೆ ಕುರಿಗಳ ಲೆಕ್ಕ ಹಾಕ್ಬಿಟ್ರೆ ಭೂಮಿನೇ ಸಾಕಾಗೋದಿಲ್ಲ, ಇನ್ನು ನಿಮಗೆಲ್ಲಿ ಕೊಡೋದು, ನಿಮ್ಗೆ ಕೊಡೋಕ್ಕಾಗಲ್ಲ, ಅದಕ್ಕೆ ನಾವು ರಿಜೆಕ್ಟ್ ಮಾಡಿವಿ ಅಂತ ಹೇಳಿದ ಮನುಷ್ಯ. ಅದಕ್ಕೆ ಇಲ್ಲಿ ಸಮಿತಿಯವರು ಹೇಳಿದ್ರಂತೆ, ಇಲ್ಲ ಅದು ಹಾಗಿರೋದಿಲ್ಲ, ಎಲ್ಲರೂ ಕೂಡ ಅವ್ರವ್ರ ಕುರಿ ದನಕರಗಳನ್ನ ಇಷ್ಟು ದಿನ ಅದರಲ್ಲೇ ಸಾಗುವಳಿ ಮಾಡ್ಕೊಂತ ಬಂದು ಮತ್ತೆ ಭೂಮಿಯನ್ನೇ ಸಾಗುವಳಿ ಮಾಡ್ತಾ ಇದಾರೆ, ಅದನ್ನ ಮರುಪರಿಶೀಲನೆ ಮಾಡಿ ನೀವು ಕಳಿಸ್ಕೊಡ್ರಿ ಅಂತ ಏನೋ ಹೇಳಿದ್ರಂತೆ. ಅದಕ್ಕೆ ಮತ್ತೆ ಅವರು ಜಿಲ್ಲಾಧಿಕಾರಿಗೆ ಕಳಿಸಿದ್ದಾರೆ, ಆದ್ರೆ ವಾಪಸ್ ಯಾವುದೇ ರೀತಿಯಲ್ಲಿ ಇವತ್ತಿಗೂ ಬಂದಿಲ್ಲ ಅಂತ ಹೇಳಿದ್ರು. ಕಳಿಸ್ಕೊಟ್ಟು ಎಷ್ಟು ದಿನ ಆಯ್ತು ಅಂತ ಕೇಳಿದ್ರೆ 1 ವರ್ಷ ಆಯ್ತು ಅಂತ ಹೇಳ್ತಾರೆ ಅವ್ರು. ಕಳಿಸ್ಕೊಟ್ಟು 1 ವರ್ಷ ಆಯ್ತು, ಆದ್ರೂ ಇವತ್ತಿವರೆಗೂ ನಮಗೆ ಬಂದಿಲ್ಲ ಯಾವುದು ರಿಪ್ಲೈ ಅಂತ ಹೇಳ್ತಾರೆ. ಹಾಗಾಗಿ ಈ ರಿಪ್ಲೈ ಬಂದಿಲ್ಲ ಅಂದ್ಕೂಡಲೇ ನಾವು ಬಗರುಕುಂ ಸಾಗುವಳಿದಾರ ಹೋರಾಟವನ್ನ ಇಲ್ಲಿಗೆ ಬಿಟ್ಬಿಡೋಣ.
ಇತ್ತೀಚಿನ ಈ ಕೊಳ್ಳುಬಾಕ ಸಂಸ್ಕೃತಿ, ನಾನೊಬ್ಬವನೇ ಶ್ರೀಮಂತ ಆಗಬೇಕು, ನನ್ನ ಅಂಗಡಿ ಒಬ್ಬವಂದ ನಡಿಬೇಕು ಅನ್ನುವಂಥ ದುರಾಸೆ ಮನೋಭಾವನೆ ಬೆಳೆದಿರ್ತಕ್ಕಂಥ ನಮ್ಮ ಊರಿನ ಕೆಲವು ರಾಜಕೀಯ ಪ್ರಭಾವಿ ಹಿತಾಸಕ್ತಿಗಳ ಒಂದು ಕಾರಣಕ್ಕಾಗಿ ಇವತ್ತು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಮೊದಲೇ ಬೀದಿ ಬದಿಯಲ್ಲಿದ್ದಾರೆ, ಅವ್ರನ್ನ ಚರಂಡಿಗೆ ತಳ್ಳಬೇಕಂತ ಪರಿಸ್ಥಿತಿಗೆ ಅವರು ಇವತ್ತು ತಂದುಬಿಟ್ರು.
ನಿಜವಾಗ್ಲೂ ಕೂಡ ಅವ್ರಿಗೆ ಒಳ್ಳೇದೇನಾಗೋದಿಲ್ಲ. ಹಂಗಂತ ಹೇಳಿ ಒಳ್ಳೇದಂತ ಹೇಳಿದ್ರೆ ಅವ್ರನ್ನ ನಾವು ಯಾವ ಹಂತದಲ್ಲಿ ತಿರಸ್ಕರಿಸ್ಬೇಕು, ಅವ್ರಿಗೆ ಏನು ಮಾಡಬೇಕು ಅಂತ ಹೇಳಿ ನಮಗೆ ಗೊತ್ತಿದೆ. ಅದು ಎಲ್ಲ ಶಕ್ತಿ ನಿಮ್ಮ ಕಡೆಗೆ ಐತಿ. ಆದ್ರೆ ಆ ಶಕ್ತಿಯನ್ನು ಯಾವ ಸಂದರ್ಭದಾಗ ಹೆಂಗೆ ಯೂಸ್ ಮಾಡಬೇಕು ಅನ್ನೋದು ಅಷ್ಟೇ ಗೊತ್ತಿದ್ದಿಲ್ಲ. ಇನ್ನು ಮುಂದೆ ಅದು ನಮ್ಮ ಕೆಂಬಾವುಟ ಅದನ್ನು ಕಲಿಸ್ಕೊಡುತ್ತಾ ಅವ್ರನ್ನ ಹೆಂಗೆ ಮಣಸ್ಬೇಕು ಅನ್ನೋವಂಥದ್ದನ್ನು ನಾವು ಮಣಸ್ತೀವಿ, ಅವ್ರನ್ನ ಬಿಡಂಗಿಲ್ಲ. ಇದು ಒಂದು ಸತ್ಯವಾದಂಥ ಮಾತು. ಇನ್ನು ಎರಡನೇ ವಿಚಾರ, ಬಗರ್ ಹುಕುಂ ಸಾಗುವಳಿದಾರೆ. ಇವತ್ತು ಸುಮಾರು ನಮ್ಮ ಪೀರು ರಾಠೋಡ್, ಬಾಲು ರಾಠೋಡ್ ಇವರೆಲ್ಲ ಒಂದು 10-10 15 ಸಲ ಸಭೆ ಮಾಡಿದ್ದಾರೆ ಅವ್ರದ್ದು. ಇವತ್ತು ಅಷ್ಟು ಸಭೆಯನ್ನು ಮಾಡಿದಾರೆ ಅಂತೇಳಿ ಇಷ್ಟು ಜನ ನಮಗೆ ಬರಕ್ಕೆ ಸಾಧ್ಯ ಆಗಿದೆ. ಅವರು ಇವತ್ತು ಅವರು ಹಿಂಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ಜನ ಬರ್ಬೇಕಂದ್ರೆ ಅವರಲ್ಲಿ ಸಂಘಟನಾ ಪ್ರಜ್ಞೆ ಮತ್ತು ಹೋರಾಟದೊಳಗಡೆ ಅವ್ರಿಗೆ ಹೆಚ್ಚು ವಿಶ್ವಾಸ ಮೂಡಿದಾಗ ಮಾತ್ರ ಇದು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಆ ಹೋರಾಟದೊಳಗಡೆ ನಾವೆಲ್ಲರೂ ಕೂಡ ವಿಶ್ವಾಸವನ್ನ ಮಾಡಬೇಕು. ನೋಡ್ರಿ, ನಾವು ಎಂಥ ಜನ ಅಂತ ಹೇಳಿದ್ರೆ ರಾಮ ಕುಂಡಾಡಿ ಬಾಬಾ ಏನಾರ ಹೇಳ್ತಾನಂದ್ರೆ ಅದನ್ನ ಲಕ್ಷ್ಯ ಕೊಟ್ಟು ಕೇಳ್ತೀವಿ, ಅವನ ಮ್ಯಾಗ ವಿಶ್ವಾಸ ಇಡ್ತೀವಿ. ಒಬ್ಬ ಬುಡ್ಬುಡಿಕೆ ಬಂದು ಏನಾರ ಹೇಳ್ತಾನಂದ್ರೆ ಅವನ ಮ್ಯಾಗ ವಿಶ್ವಾಸ ಇಡ್ತೀವಿ ನಾವು. ದಾರಿಯಲ್ಲಿ ಹಾವಾಡಿಸ್ತಾನಂತಂದ್ರೆ ಹಾವಾಡಿಗೆ ಏನಾರ ಹೇಳಿದ್ರೆ ಅದ್ರ ಮ್ಯಾಗ ವಿಶ್ವಾಸ ಇಡ್ತೀವಿ ನಾವು. ಆದ್ರೆ ನಿಜವಾಗ್ಲೂ ನಮ್ಮ ಭವಿಷ್ಯದ ಬಗ್ಗೆ ಹೋರಾಟದೊಳಗಡೆ ನಾವು ವಿಶ್ವಾಸ ಇಡೋದಕ್ಕೆ ನಮ್ಮ ಕಡೆಯಿಂದ ಸಾಧ್ಯ ಆಗ್ತದೆ. ಯಾಕೆ ಹೇಳ್ರಿ? ಅವರು ಅವ್ರ ಭವಿಷ್ಯನೇ ಅವ್ರಿಗೆ ಗೊತ್ತಿಲ್ಲ. ಗಿಳಿಶಾಸ್ತ್ರ ಹೇಳೋನ್ಗೆ, ಜ್ಯೋತಿಷ್ ಶಾಸ್ತ್ರ ಹೇಳೋನ್ಗೆ ಅವನ ಭವಿಷ್ಯ ಅವ್ನಿಗೆ ಗೊತ್ತಿದ್ದಿದ್ರೆ ಅವ ಯಾಕೆ ಆ ಬೀದಿ ಮ್ಯಾಗ ಕುಂತ್ಕೊಂಡು ಜ್ಯೋತಿಷ್ಯ ಹೇಳ್ತಿದ್ದ? ಅಂಥವ್ರ ಮಾತನ್ನ ನಾವು ನಂಬ್ತೀವಿ ಜನ. ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಅಜ್ಞಾನ, ಆ ಜನರಲ್ಲಿ ಇರ್ತಕ್ಕಂಥ ಅಜ್ಞಾನ, ಇವತ್ತು ಇಂಥ ಅಜ್ಞಾನವನ್ನು ಬಳಸ್ಕೊಂಡಿರ್ತಕ್ಕಂಥವ್ರು ಈ ಜನರನ್ನ, ಈ ದೇಶದ ಜನರನ್ನ ಯಾವಾಗ್ಲಿಂದನೂ ಕೂಡ ವಂಚಿಸ್ತಾ ಬಂದಿದ್ದಾರೆ. ಬಹಳ ಮುಖ್ಯವಾಗಿ ಈ ದೇಶದ ದುಡಿಯುವ ವರ್ಗವನ್ನ ಒಂದು ಜಾತಿ ಮತಗಳ ಇದರಿಂದ ಒಡೆಯೋದು, ಇನ್ನೊಂದು ಅವರ ಅಜ್ಞಾನದಿಂದ ಅವರನ್ನ ದೂರ ಇಡುವಂಥ ಪ್ರಯತ್ನವನ್ನ ಇವತ್ತು ನಿರಂತರವಾಗಿ ಅವರು ಮಾಡ್ತಾ ಬಂದಿದ್ದಾರೆ. ಇಂಥ ಪ್ರಯತ್ನವನ್ನ ಮಾಡಿ ಅವರು ತುಂಬಾ ಯಶಸ್ಸನ್ನ ಗಳಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಅವರು ಯಶಸ್ಸನ್ನ ಗಳಿಸಿದ್ದಾರೆ ಅಂತಂದ್ರೆ ಐದೈದು ತಲೆಮಾರಿಗೆ ಕುಂತ್ಕೊಂಡ್ ತಿಂದ್ರು ಸವಿಲಾರ್ದಷ್ಟು ಆಸ್ತಿಯನ್ನು ಗಳಿಸಿಕೊಳ್ಳುವಷ್ಟರ ಮಟ್ಟಿಗೆ ಯಶಸ್ಸನ್ನು ಅವರು ಸಾಧಿಸಿದ್ದಾರೆ. ನಾನು, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನಮ್ಮ ಅಜ್ಜ, ಅದ್ರ ಮುತ್ತಜ್ಜ ಇಷ್ಟ ದುಡಿತಾ ಬಂದ್ವಿ. ಆದ್ರ ನಮ್ಮ ಬದುಕಿನೊಳಗೆ ಮಾತ್ರ ಬದಲಾವಣೆ ಅಂತೂ ಬರಲಿಲ್ಲ. 5 ಎಕರೆ ಇದ್ದಂಥ ಜಮೀನು ಹೋಗಿ 4 ಎಕರೆಗೆ ಬಂತು, 4 ಎಕರೆ ಇದ್ದ ಜಮೀನು 2 ಎಕರೆಗೆ ಬಂತು, 2 ಎಕರೆ ಇದ್ದದ್ದು ಮಾರ್ಕೊಂಡು ಹೋತು. ಹೊಲ ಇದ್ದವ ಈಗ ಕೃಷಿ ಕೂಲಿಕಾರರಾಗಿ ಇನ್ನೊಬ್ಬವನ ಹೊಲಕ್ಕೆ ಹೋಗಿ ದುಡಿಬೇಕಾದ ಪರಿಸ್ಥಿತಿ ಬಂತು ಹೊರತು ನಮ್ಮ ಬದುಕು ಮಾತ್ರ ಬದಲಾವಣೆ ಆಗಲಿಲ್ಲ. ವರ್ಷವಿಡೀ ಕಷ್ಟಪಡೋದು ಮಾತ್ರ ತಪ್ಪಲಿಲ್ಲ. ಹಾಗಾದ್ರೆ ಎಲ್ಲಿ ಹೋಯ್ತು ಸಂಪತ್ತು? ಯಾರ ಕೈ ಸೇರ್ತು ಸಂಪತ್ತು ಇವತ್ತು?